Kannada Maitri news ಮಾಧ್ಯಮಕ್ಕೆ ಸ್ವಾಗತ.
ಕೊತ್ತನೂರು ಗ್ರಾಮದ ಶಿವಲಿಂಗೇಶ್ವರ ಸ್ವಾಮಿ ಸನ್ನಿಧಿಯಲ್ಲಿ ಬಸವೇಶ್ವರ ಸ್ವಾಮಿ ಜಯಂತ್ಯೋತ್ಸವವನ್ನು ಬಹಳ ಶ್ರದ್ಧೆ ಭಕ್ತಿಯಿಂದ ಏರ್ಪಡಿಸಿ ವೀರಭದ್ರ ಸ್ವಾಮಿಯ ವೀರಗಾಸೆ ಕುಣಿತ, ಖಡ್ಗ ಪ್ರವಚನ, ಭದ್ರಕಾಳಿ ನೃತ್ಯವನ್ನು ಏರ್ಪಡಿಸಲಾಗಿತ್ತು ಎಂದು ಕೊತ್ತನೂರು ವೀರಗಾಸೆ ಗಂಗಾಧರ್ ಹೇಳಿದರು. ಶಿಡ್ಲಘಟ್ಟ ತಾಲೂಕಿನ ಕೊತ್ತನೂರು ಗ್ರಾಮದಲ್ಲಿ ಜಗಜ್ಯೋತಿ ಶ್ರೀ ಬಸವೇಶ್ವರ ಸ್ವಾಮಿಯ ಜಯಂತಿಯನ್ನು ಗ್ರಾಮಸ್ಥರು ಪುರಾಣ ಪ್ರಸಿದ್ಧ ಶ್ರೀ ಶಿವಲಿಂಗೇಶ್ವರ ಸ್ವಾಮಿ ಸನ್ನಿಧಿಯಲ್ಲಿ ಪೂಜೆ ಮಾಡಿ ಪಲ್ಲಕ್ಕಿ ಉತ್ಸವದಲ್ಲಿ ದೇವರ ಮೆರವಣಿಗೆಯನ್ನು ಊರಿನ ಪ್ರಮುಖ ಬೀದಿಗಳಲ್ಲಿ ಸಂಚರಿಸಿ ಶ್ರೀ ಚೆನ್ನಕೇಶವ ದೇವಾಲಯದ ಆವರಣದಲ್ಲಿ ಮಂಡಲ ಪೂಜೆ ಹಮ್ಮಿಕೊಳ್ಳಲಾಗಿತ್ತು. ನಂತರ ಮಾತನಾಡಿದ ಅವರು, ಅನಾದಿ ಕಾಲದಿಂದಲೂ ನೆಲೆಸಿರುವಂತಹ ಭಕ್ತರ ಇಷ್ಟಾರ್ಥಗಳನ್ನು ನೆರವೇರಿಸಿಕೊಂಡು ಬಂದಿರುವಂತಹ ಶ್ರೀ ಕ್ಷೇತ್ರ ಕೊತ್ತನೂರು ಶ್ರೀ ಶಿವಲಿಂಗೇಶ್ವರ ಸ್ವಾಮಿ ಸನ್ನಿಧಿಯಲ್ಲಿ ಸೋಮವಾರದಂದು ಜಗಜ್ಯೋತಿ ಶ್ರೀ ಬಸವೇಶ್ವರ ಸ್ವಾಮಿ ಜಯಂತ್ಯೋತ್ಸವವನ್ನು ಬಹಳ ಶ್ರದ್ಧೆ ಭಕ್ತಿಪೂರ್ವಕವಾಗಿ ಊರಿನ ಗ್ರಾಮಸ್ಥರು ಆಚರಿಸುತ್ತಿದ್ದಾರೆ. ಈ ಒಂದು ಬಸವೇಶ್ವರ ಸ್ವಾಮಿ ಜಯಂತ್ಯೋತ್ಸವಕ್ಕೆ ವೀರಭದ್ರ ಸ್ವಾಮಿಯ ವೀರಗಾಸೆ ಕುಣಿತ, ಖಡ್ಗ ಪ್ರವಚನ, ಭದ್ರಕಾಳಿ ನೃತ್ಯ ಇಂತಹ ಕಾರ್ಯಕ್ರಮವನ್ನು ಏರ್ಪಡಿಸಿ ಊರಿನ ಶಾಂತಿಗೋಸ್ಕರವಾಗಿ ವೀರಗಾಸೆ ಕುಣಿತ ಹಾಗೂ ಭದ್ರಕಾಳಿ ಕುಣಿತ ಕಾರ್ಯಕ್ರಮವನ್ನು ಏರ್ಪಡಿಸಿದ್ದಾರೆ. ಈ ಊರಿಗೆ ಆ ದಯಾಮಯನಾಗಿರುವಂತಹ ವೀರಭದ್ರ ಸ್ವಾಮಿ ಹಾಗೂ ಬಸವೇಶ್ವರ ಸ್ವಾಮಿ ಸಕಲ ಸಂಪತ್ತು ಸೌಭಾಗ್ಯಗಳನ್ನು ಕರುಣಿಸಲಿ, ಊರು ಉತ್ತರೋತ್ತರವಾಗಿ ಅಭಿವೃದ್ಧಿ ಆಗಲಿ, ಎಲ್ಲ ಕಾರ್ಯಗಳು ಶುಭವಾಗಿ ನಡೆಯಲಿ ಎಂದು ಶುಭ ಹಾರೈಸಿದರು. ಬಸವೇಶ್ವರ ಸ್ವಾಮಿ ಜಯಂತ್ಯೋತ್ಸವದ ಅಂಗವಾಗಿ ಶಿವಲಿಂಗೇಶ್ವರ ಸ್ವಾಮಿ ದೇವಾಲಯವನ್ನು ವಿದ್ಯುತ್ ದೀಪಾಲಂಕಾರದಿಂದ ಸಿಂಗಾರಗೊಳಿಸಲಾಗಿತ್ತು. ಆಗಮಿಸಿದ್ದ ಭಕ್ತಾದಿಗಳಿಗೆ ಅನ್ನದಾಸೋಹ ಹಾಗೂ ತೀರ್ಥ ಪ್ರಸಾದ ವಿನಿಯೋಗ ಮಾಡಲಾಯಿತು. ಈ ಸಂದರ್ಭದಲ್ಲಿ ಕೆಸಿ ಬಸವರಾಜ್, ಕೆಸಿ ವೀರಭದ್ರಯ್ಯ ಮತ್ತು ಮಕ್ಕಳು ಕೆಜಿ ವೀರಭದ್ರಯ್ಯ, ಮಂಜುನಾಥ, ವಿಜಯ್ ಪ್ರಕಾಶ್, ಬಸವರಾಜು, ಚನ್ನಬಸವಯ್ಯ, ಗಂಗಾಧರಯ್ಯ, ಕೆಸಿ ರಾಜಣ್ಣ, ನಾಗರಾಜ್, ಶ್ರೀಧರ್, ಗೌರಿಶಂಕರ್, ಮಹೇಶ್, ಚಂದನ್ ಹಾಗೂ ಸಮುದಾಯದ ಮುಖಂಡರು ಉಪಸ್ಥಿತರಿದ್ದರು.
ವರದಿ ಗೊರಮಡಗು ಮೈತ್ರಿ ಲೋಕೇಶ್, KANNADA MAITRI NEWS, Sidlaghatta.
ಸಮಸ್ತ ಜನತೆಗೆ ಜಗಜ್ಯೋತಿ ಬಸವೇಶ್ವರ ಸ್ವಾಮಿ ಜಯಂತ್ಯೋತ್ಸವದ ಶುಭಾಶಯಗಳು. ಆದಿ ಅನಾದಿ ಕಾಲದಿಂದಲೂ ನೆಲೆಸಿರುವಂತಹ ಭಕ್ತರ ಇಷ್ಟಾರ್ಥಗಳನ್ನ ನೆರವೇರಿಸಿಕೊಂಡು ಬಂದಿರತಕ್ಕಂತಹ ಶ್ರೀ ಕ್ಷೇತ್ರ ಕೊತ್ತನೂರು ಶಿವಲಿಂಗೇಶ್ವರ ಸ್ವಾಮಿ ದೇವಾಲಯದಲ್ಲಿ ಇಂದು ಶ್ರೀ ಜಗಜ್ಯೋತಿ ಬಸವೇಶ್ವರ ಸ್ವಾಮಿಯ ಜಯಂತ್ಯೋತ್ಸವವನ್ನ ಬಹಳ ಶ್ರದ್ಧಾ ಭಕ್ತಿಪೂರ್ವಕವಾಗಿ ಊರಿನ ಗ್ರಾಮಸ್ಥರು ಆಚರಿಸ್ತಾ ಇದ್ದಾರೆ. ಈ ಒಂದು ಬಸವೇಶ್ವರ ಸ್ವಾಮಿ ಜಯಂತ್ಯೋತ್ಸವಕ್ಕೆ ವೀರಭದ್ರ ಸ್ವಾಮಿಯ ವೀರಗಾಸೆ ಕುಣಿತ, ಖಡ್ಗ ಪ್ರವಚನ, ಇಂತಹ ಭದ್ರಕಾಳಿ ನೃತ್ಯ, ಇಂತಹ ಕಾರ್ಯಕ್ರಮವನ್ನ ಏರ್ಪಡಿಸಿ ಊರಿನ ಶಾಂತಿಗೋಸ್ಕರವಾಗಿ ವೀರಗಾಸೆ ಕುಣಿತ ಹಾಗೂ ಭದ್ರಕಾಳಿ ಕುಣಿತ ಕಾರ್ಯಕ್ರಮವನ್ನ ಏರ್ಪಡಿಸಿದ್ದಾರೆ. ಈ ಊರಿಗೆ ಆ ದಯಾಮಯನಾಗಿರ್ತಕ್ಕಂತಹ ವೀರಭದ್ರ ಹಾಗೂ ಬಸವೇಶ್ವರ ಸ್ವಾಮಿಯು ಸಕಲ ಸಂಪತ್ತು ಸೌಭಾಗ್ಯಗಳನ್ನ ಕರುಣಿಸಿ ಊರು ಉತ್ತರೋತ್ತರವಾಗಿ ಅಭಿವೃದ್ಧಿಯಾಗ್ಲಿ, ಎಲ್ಲ ಕಾರ್ಯಗಳು ಶುಭವಾಗಿ ನಡೆಯಲಿ ಅಂತ ಈ ಮೂಲಕ ನಮ್ಮ ಎಲ್ಲ ವೀರಗಾಸೆಯ ತಂಡದವರಿಂದ ಭಕ್ತಿಪೂರ್ವಕವಾಗಿ ಆಶಿಸುತ್ತಿದ್ದೇವೆ. ನಮಸ್ಕಾರ.
ದೇವ ಭೈರವಂ ಭೈರವಾಕಾರಂ ಭದ್ರಂ ಭದ್ರೇಶ್ವರಂ ರುದ್ರಂ ರುದ್ರಗಣಾಧೀಶ ವೀರಭದ್ರಂ ಅಹಂ ಭಜೆ. ಎಲ್ಲೊಡೆಯನಾದಂತಹ ಮಹಾಗುರು ವೀರಭದ್ರನ ವರಗಳಿಗೆ ವಂದಿಸುತ್ತ ಸತ್ಯ ವೈಭವಗಳೊಂದಿಗೆ ಮಹಾಗುರು ವೀರಭದ್ರ.
ರುದ್ರ ದೇವ, ಹೇ ದೇವ, ಏ ಶಂಭುವೆ, ಅಲರೇ ಪಾಪರೇ ರುದ್ರ, ಏಕದಂತಾಯ ವಿದ್ಮಹೇ ವಕ್ರತುಂಡಾಯ ಧೀಮಹಿ ತನ್ನೋ ವಿಘ್ನೇಶ್ವರ ಪ್ರಚೋದಯಾತ ಎಂಬುದಾಗಿ ಯಾವ ಲೋಕದಲ್ಲಿ ಅಗ್ರ ಪೂಜಿತನಾಗಿರುವಂತಹ ವರಸಿದ್ಧಿ ವಿನಾಯಕನ ಹಡಿದಾವರಿಗಳಿಗೆ ವಂದಿಸುತ್ತಾ, ರುದ್ರಸ್ಯ ತನಯೋ ರೌದ್ರ ಶೂಲ ಸಕ್ತ ಮಹಾಕರಃ ವೀರಭದ್ರ ಮಹಾತೇಜೋ ಹಿಮಕುಂದೇಂದೋ ಸನ್ನಿವಹ ಎಂಬುದಾಗಿ ಯಾವ ಅಖಿಲಾಂಡ ಕೋಟಿ ಬ್ರಹ್ಮಾಂಡ ನಾಯಕನಾದಂತಹ ಪ್ರಸನ್ನ ರೇಣುಕರಿಗೆ ಗೋತ್ರ ಪುರುಷನಾದಂತಹ ಎನ್ನ ಗುರುವಿಗೆ ಗುರುವಾದಂತಹ ಯಾವ ವೀರಶೈವ ಲಿಂಗಾಯತರ ಆರಾಧ್ಯ ದೈವವೆಂದೆನಿಸಿರುವಂತಹ ಎನ್ನ ಗುರುವಿಗೆ ಗುರುವಾದಂತಹ ಮಹಾಗುರು ವೀರಭದ್ರ, ಇದು ನಿನ್ನ ಪವಿತ್ರ ಹಡಿದ ಆವರೆಗಳಿಗೆ ವಂದಿಸಿಕೊಂಡು, ಅರೇ ಪಾಪುರೇ ರುದ್ರ, ಈ ಪರಮ ಪವಿತ್ರೆಂದೆನಿಸಿರುವಂತಹ ಈ ಕೊತ್ತನೂರಿನ ಸುಕ್ಷೇತ್ರದಲ್ಲಿ ಸಮಸ್ತ ಶರಣಾಭಿಮಾನಿಗಳು ಬಸವ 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 ಎನ್ನುತ್ತಿರುವರಯ್ಯ. ಈ ಬಸವ ಎಂಬ ಮೂರಕ್ಷರದ ಮಹಿಮೆಯನ್ನ ನಾ ಎಂದು ಬಣ್ಣಿಸಲಯ್ಯ. ಆ ಎಂಬಲ್ಲಿ ಭವಹರಿದು ಆ ಎಂಬಲ್ಲಿ ಸರ್ವಜ್ಞಾನಿಯಾಗಿ ವಾ ಎಂದು ವಚಿಸಿದೊಡೆ ವಚನಾತ್ಮಕ ಚೈತನ್ಯ ಸ್ವರೂಪನಾದಂತಹ ಜಯಂತೋತ್ಸವವನ್ನ ಈ ಪರಮ ಪವಿತ್ರವಾದಂತಹ ಶುಭ ದಿವಸದಲ್ಲಿ ಈ ಕೊತ್ತನೂರಿನ ಸುಕ್ಷೇತ್ರದಲ್ಲಿ ಸಮಸ್ತ ಶರಣಾಭಿಮಾನಿಗಳು ಸೇರಿ ಬಸವ ಜಯಂತೋತ್ಸವವನ್ನು ಏರ್ಪಡಿಸಿದ್ದಾರೆ. ಯಾವ ಯಾವ ಗ್ರಾಮಕ್ಕೆ ಮಂಗಳವಾಗಲಿ, ಶುಭವಾಗಲಿ. ಆ ದಯಾಮಯನಾಗಿರುವಂತಹ ಜ್ಯೋತಿ ಬಸವೇಶ್ವರರ ಆಶೀರ್ವಾದವು ಸದಾಕಾಲ ಲಭಿಸಲಿ ಎಂದೆಂಬುದಾಗಿ ಬಸವೇಶ್ವರರ ದಾವರಿಗಳಿಗೆ ವಂದಿಸಿಕೊಂಡು ವಾದ್ಯ ವೈಭವಗಳಲ್ಲಿ ವೀರಭದ್ರ 64 ಬಾಜನ ಕೀಲನ ಓಲಗ ವಾದ್ಯ ವೈಭವಗಳಲ್ಲಿ ಬಲರೆ ಬಲ ಬಲ ಬಲರೆ ಬಲ ಬಲ ಬಲರೆ ಬಲ ಬಲ ರುದ್ರ ಬಲ್ ಬಲರೆ ಬಲ್ ಬಲರೆ ಬಲ್ ಬಲರೆ ರುದ್ರ ಬಲ ಬಲರೆ ಬಲ ಬಲರೆ ಬಲ ಬಲರೆ ರುದ್ರ ಶಿವರುದ್ರ ಮಹಾರುದ್ರ ಶಿವರುದ್ರ ಮಹಾರುದ್ರ ರುದ್ರ ಮಹಾರುದ್ರ ಶಿವರುದ್ರ ಮಹಾರುದ್ರ ರುದ್ರ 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 ಭದ್ರ ಕಾಳಿ ಗಂಡ ಶಿವನ ಮಗ ವೀರಭದ್ರ.
ಎನ್ನುವ ಕೂಗಿಗೆ ವಾದ್ಯ ವೈಭವಗಳಲ್ಲಿ ಯಾವ ಬಸವೇಶ್ವರ.